ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದು ಕೃತಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ನಮಃ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರ್ವಂತು ಮಂಗಲಂ. ನಮ್ಮ ಟಿ ವಿಯನ್ನು ವೀಕ್ಷಣೆ ಮಾಡ್ತಕ್ಕಂಥ ಸಮಸ್ತ ವೀಕ್ಷಕರಿಗೂ ಮಹಾಬಲೇಶ್ವರ ಭಟ್ ಮಾಡ್ತಕ್ಕಂಥ ಮುಂಜಾನೆಯ ಶುಭಾಶಯಗಳು. ವೀಕ್ಷಕರೇ, ನಿತ್ಯದಂತೆ ಇವತ್ತು ಸಹಿತವಾಗಿ ಮೇಷಾದಿ ದ್ವಾದಶ ರಾಶಿಗಳಿಗೆ ಚಂದ್ರನ ಚಾರಫಲವನ್ನು ಅನುಗಣೆಗೆ ತೆಗೆದುಕೊಂಡು ಯಾವ್ಯಾವ ರಾಶಿಯವರಿಗೆ ಶುಭ ಇದೆ, ಯಾವ್ಯಾವ ರಾಶಿಯವರಿಗೆ ಅಶುಭ ಫಲ ಇದೆ, ಪರಿಹಾರ ಏನು ಅನ್ನುವಂಥದ್ದು ಸಂದರ್ಭ ನೋಡುವಂಥದ್ದು. ಮೊದಲನೇದಾಗಿ ಮಾಡುವಂಥದ್ದು ಎಂದಿನಂತೆ ಪಂಚಾಂಗ ಶ್ರವಣ. ಬನ್ನಿ. ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ಶುಭ ಶುಕ್ರವಾರ. ಸ್ವಸ್ತಿ ಶ್ರೀ ಶಾಲಿವಾಹನಗತ ಶಕ ಹತ್ತೊಂಬತ್ತು ನೂರ ನಲವತ್ತೇಳನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ಗ್ರೀಷ್ಮ ಋತು, ಚಾಂದ್ರಮಾಸ ಆಳ್ತಕ್ಕಂಥದ್ದು ಆಷಾಢ, ಸೌರಮಾಸ ಆಳುವಂಥದ್ದು ಕರ್ಕಾಟಕ, ಕೃಷ್ಣ ಪಕ್ಷ, ತಿಥಿ ಅಷ್ಟಮಿ ಇವತ್ತು, ನಿತ್ಯ ನಕ್ಷತ್ರ ಅಶ್ವಿನಿ, ಕೌಲವಕರ್ಣ, ಧೃತಿಯೋಗ. ಸಂಚಾರಕ್ಕೆ ಪ್ರಯಾಣಕ್ಕೆ ನಾವು ರಾಹುಕಾಲವನ್ನು ಗುಳಿಕ ಕಾಲವನ್ನು ವೀಕ್ಷಣೆ ಮಾಡುವಂಥ ಸ್ವಾಭಾವಿಕವಾಗಿ ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ. ಗುಳಿಕ ಕಾಲ ಅನ್ನುವಂಥದ್ದು ಬೆಳಗ್ಗೆ ಪ್ರಾತಃ ಕಾಲ ಏಳು ಗಂಟೆ ನಲವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನೈದು ನಿಮಿಷ. ಇವಿಷ್ಟು ಇವತ್ತಿನ ಒಂದು ಪಂಚಾಂಗ ಶ್ರವಣ. ಇನ್ನು ನಿತ್ಯದಂತೆ ಮಾಡುವಂಥದ್ದು ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೆ ಯಾವ್ಯಾವ ರಾಶಿಯವರಿಗೆ ನಿತ್ಯ ಭವಿಷ್ಯದಲ್ಲಿ ಶುಭ ಫಲಗಳಿದೆ, ಶುಭ ಫಲ ಇದೆ, ಪರಿಹಾರ ಏನು ಅಂತ ನೋಡೋದು ಸಂದರ್ಭ. ಬನ್ನಿ ಮೇಷರಾಶಿ. ಮೇಷರಾಶಿಯವರಿಗೆ ಜನ್ಮರಾಶಿ ಸ್ಥಿತವಾದಂಥ ಚಂದ್ರ, ಜನ್ಮರಾಶಿ ಸ್ಥಿತವಾಗಿ ಚಂದ್ರ ಇದ್ದರೆ ಇಷ್ಟಪ್ರಾಪ್ತಿ ಅಂತ ಹೇಳಿದ್ದಾರೆ ನೋಡಿ. ಆದರೆ ವ್ಯಯದಲ್ಲಿ ಶನಿ, ಏಳುವರೆ ಶನಿಯ ಪ್ರಭಾವ ನಿಮಗೆ ಇನ್ನೂ ಐದು ವರ್ಷಗಳ ಕಾಲ ಏನು ಹೇಳುವಂಥದ್ದಿಲ್ಲ. ಬೇರೆ ಬೇರೆ ರೀತಿಯಾದಂಥ ಪರೀಕ್ಷೆಗಳಿಗೆ ಒಳಪಡ್ತಕ್ಕಂಥದ್ದು ಶನಿ ಮಹಾತ್ಮ ಹೇಳ್ತಕ್ಕಂಥದ್ದು ಹಾಗೆ ಅತ್ಯಂತ ಪ್ರಭಾವಿ ಗ್ರಹ ಹೇಳುವಂಥದ್ದುಂಟು. ನಾವು ಕೇಳ್ತೇವೆ ಹೌದಾ, ಶನಿ ಸಿಂಗಾನಹಳ್ಳಿ ಹೇಳುವಂಥ ಒಂದು ಕ್ಷೇತ್ರ ಪ್ರಬಲವಾಗಿರುವಂತಕ್ಕಂಥ ಶಕ್ತಿ ಕೇಂದ್ರ ಅಂತ ಹೇಳ್ತೇವೆ. ಆ ಒಂದು ಊರಿನಲ್ಲಿ ಮನೆಗೆ ಬಾಗಿಲುಳುವಂಥದ್ದೇ ಇಲ್ಲಂತೆ. ಎಷ್ಟು ಶಕ್ತಿಕರವಾಗಿರ್ಬೋದು ಕಲಿಯುಗದಲ್ಲಿ ಶನಿಯ ಪ್ರಭಾವ ಅನ್ನುವಂಥದ್ದು. ಒಂದು ಮನೆಗಾಗಿರಲಿ ಬ್ಯಾಂಕಿಗಾಗಿರಲಿ ಯಾವುದಕ್ಕೂ ಬಾಗಿಲನ್ನೇ ಹಾಕುವಂಥ ಒಂದು ಕ್ರಮಗಳಿಲ್ಲ.
ಅಂತ ಒಂದು ಶಕ್ತಿ ಇರತಕ್ಕಂಥ ಒಂದು ಗ್ರಹ ಅಂತ ಹೇಳಿದ್ರೆ ಶನಿಗ್ರಹ ಅಂತ ಹೇಳ್ತೇವೆ. ವ್ಯಯಭಾವದಲ್ಲಿದ್ದಾಗ ನಮಗೇನು ಮಾಡ್ತೇವೆ, ಬಂಗಾರದ ಶುದ್ಧತೆಯನ್ನು ಬೆಂಕಿಯಲ್ಲಿ ಹಾಕಿ ಹಾಗೆ ಅದರ ಪ್ಯೂರಿಟಿಯನ್ನು, ಕ್ವಾಲಿಟಿಯನ್ನು, ಕ್ವಾಂಟಿಟಿಯನ್ನು ನೋಡ್ತೇವೆ. ಮನುಷ್ಯನಲ್ಲಿರ್ತಕ್ಕಂಥ ಸತ್ಯಾಸತ್ಯತೆಗಳನ್ನು ಕಷ್ಟಗಳ ರೀತಿಯಾಗಿ ಬೇರೆ ಬೇರೆ ರೀತಿಯಾಗಿ ನಮಗೆ ಪರೀಕ್ಷೆಯನ್ನು ಮಾಡಿ ಪೂರ್ಣವಾದಂಥ ವ್ಯಕ್ತಿತ್ವವನ್ನು ಕೊಡ್ತಕ್ಕಂಥ ಗ್ರಹ ಅಂತ ಹೇಳಿದ್ರೆ ಶನಿ ಮಹಾತ್ಮ. ಮೇಷರಾಶಿಯವರಿಗೆ ಸ್ವಲ್ಪ ರೀತಿಯಾಗಿ ಪರೀಕ್ಷೆಯ ಕಾಲ, ಈಶ್ವರ ಆರಾಧನೆ ಮಾಡಿಕೊಳ್ಳುವಂಥದ್ದು ಮರೆಯಬೇಡಿ. ಇಷ್ಟಪ್ರಾಪ್ತಿ ಇದ್ರೂ ಸಹಿತವಾಗಿ ಧನನಾಶ ಆಗುವಂಥದ್ದು. ದ್ವಿತೀಯದಲ್ಲಿ ಶುಕ್ರ ಇದ್ದಾನೆ, ಸಂಪತ್ತು ಬರುತ್ತೆ. ಒಂದು ಕಡೆ ಸಂಪತ್ತನ್ನು ಶುಕ್ರ ಕೊಟ್ಟರೆ ಒಂದು ಕಡೆ ಶನಿ ಮಹಾತ್ಮ ಸಂಪತ್ತನ್ನು ವ್ಯಯ ಮಾಡುವಂತಕ್ಕಂಥದ್ದು, ಸ್ವಲ್ಪ ಜಾಗ್ರತೆ ಇರುವಂಥದ್ದು ಅವಶ್ಯಕತೆ ಇದೆ. ತೃತೀಯದಲ್ಲಿ ಗುರು ಇರುವಂಥ ಕಾರಣದಿಂದಾಗಿ ಸ್ಥಾನನಾಶ ಮಾಡ್ತಕ್ಕಂಥ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಜಾಗದಲ್ಲಿ ನಿಮ್ಮ ಅಜಾಗರೂಕತೆಯಿಂದಾಗಿ ಮೇಲಾಧಿಕಾರಿಗಳ ಕೆಂಗಣ್ಣಿಗೆ ಗುರಿಯಾಗುವಂಥ ಸಾಧ್ಯತೆಗಳಿದೆ. ಸ್ವಲ್ಪ ರೀತಿಯಾಗಿ ಜಾಗೃತಿಯಿಂದ ಕೆಲಸವನ್ನು ವಹಿಸ್ತಕ್ಕದ್ದು ಇವತ್ತು ಮೇಷರಾಶಿಯವರು. ಏಕಾದಶಲ್ಲಿ ರಾಹು ಇದ್ದಾನೆ, ಅದೇ ರೀತಿಯಾಗಿ ದ್ವಿತೀಯದಲ್ಲಿ ಚ ಶುಕ್ರ ಇದ್ದಾನೆ. ಧನ ಲಾಭಗಳು ಬಂದರೂ ಖರ್ಚನ್ನು ಮಾಡುವಂಥದ್ರಲ್ಲಿ ಇತಿಮಿತಿಗಳು ಹಿಡಿತಾಳುವಂಥದ್ದಿರಲಿ. ಸುಬ್ರಹ್ಮಣ್ಯ ಆರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ವೃಷಭ ರಾಶಿ. ಜನ್ಮರಾಶಿಯಲ್ಲಿ ಶುಕ್ರ, ಸ್ವಕ್ಷೇತ್ರದಲ್ಲಿ ಶುಕ್ರ, ವೃಷಭ ರಾಶಿಯಲ್ಲಿ ಸ್ಥಿತವಾದ್ದಕ್ಕೆ ಸಂಪತ್ತನ್ನು ಕೊಡ್ತಾನೆ, ದೇಹ ಸೌಖ್ಯತೆಯನ್ನು ಕೊಡ್ತಾನೆ, ಎಲ್ಲ ರೀತಿಯಾಗಿ ಕೊಡ್ತಾನೆ ಅಲ್ವಾ. ಕೊಟ್ಟರು ಅನುಭವಿಸ್ತಕ್ಕಂಥದ್ದು ಬೇಕಲ್ವಲ್ಲಿ. ಯಾಕೆ ಜನ್ಮರಾಶಿಯಲ್ಲಿ ವೃಷಭ ರಾಶಿಯವರು ಇದ್ದು ದ್ವಿತೀಯ ಸ್ಥಾನದಲ್ಲಿ ಗುರು ಮತ್ತೆ ಧನಲಾಭವನ್ನು ಕೊಡುವಂಥದ್ದು, ಏಕಾದಶದಲ್ಲಿ ಶನಿ ಮಹಾತ್ಮ ಇರುವಂಥದ್ದು, ಅದೂ ಸಹಿತವಾಗಿ ಧನಲಾಭವನ್ನು ಲಾಭವನ್ನು ಕೊಡ್ತಾರೆ. ಆದರೆ ಚತುರ್ಥ ಸ್ಥಾನದಲ್ಲಿ ಕುಜಕೇತು ಮಾಂದಿಗಳು ಮೂರು ಗ್ರಹಗಳಿರುವಂತಹ ಕಾರಣದಿಂದಾಗಿ ಅಣ್ಣ ತಮ್ಮಂದಿರಲ್ಲಿ ಅಕ್ಕ ತಂಗಿಗಳಲ್ಲಿ ಜಗಳಗಳು ಬರುವಂಥದ್ದು, ಆಸ್ತಿ ವಿಚಾರವಾಗಿ ಬರುವಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಮಾನಹಾನಿ, ಮನೋಭಯ, ಸ್ವಲ್ಪ ರೀತಿಯಾಗಿ ಏನು ಹೇಳ್ತೇವೆ ಸಾರ್ವಜನಿಕ ಕ್ಷೇತ್ರಗಳಲ್ಲಿ ಸಮಾಜದಲ್ಲಿ ನಮಗೆ ಮಾನಹಾನಿಗಳಾಗುವಂಥ ಸಾಧ್ಯತೆಗಳು ಇವತ್ತಿನ ದಿವಸ ವೃಷಭ ರಾಶಿಗೆ ಬರುವಂಥ ಸಾಧ್ಯತೆಗಳಿದೆ. ಧನವೇ ಆಗುವಂಥದ್ದು, ಕೋರ್ಟು ಕಚೇರಿ ಈ ವಿಭಾಗದಲ್ಲಿ ನಮಗೆ ಮಾನಸಿಕವಾದಂಥ ಒಂದು ಹೇಳ್ತೇವೆ ತಳಮಳಗಳ ಜೊತೆಯಲ್ಲಿ ಧನ ವ್ಯಯನೂ ಆಗುವಂಥದ್ದು, ಟೆನ್ಷನ್ ಬರುವಂಥದ್ದು, ಈ ರೀತಿಯಾಗೆಲ್ಲ ಬರುವಂಥದ್ದು ವೃಷಭ ರಾಶಿಯವರಿಗೆ ಉಂಟಾದರೆ ಇವತ್ತಿನ ದಿವಸ ಏನು ಹೇಳ್ಬೋದು, ನೂರರಲ್ಲಿ ಎಪ್ಪತ್ತೈದು ಭಾಗ ನಿಮಗೆ ಶುಭ ಕೆಲಸ, ಶುಭ ಸಮಾಚಾರ ಅಂತ ಬರುವಂಥ ಸಾಧ್ಯತೆಗಳಿದೆ. ಏಕಾದಶಿ ಶನಿ ಇರುವಂಥ ಕಾರಣದಿಂದಾಗಿ ಇಷ್ಟಪ್ರಾಪ್ತಿ, ದುರ್ಗೆಯ ಆರಾಧನೆ ಮಾಡಿಕೊಳ್ಳಿ. ಜಗನ್ಮಾತೆಯಾದಂಥ ಆ ದುರ್ಗಾ ಪರಮೇಶ್ವರಿಯ ಆರಾಧನೆ ಮಾಡುವಂಥದ್ರಿಂದಾಗಿ ದುರ್ಗಾ ದುರ್ಗತಿ ನಾಶಿನಿ ಹೇಳುವಂಥದ್ದು. ತಾಯಿಯಾದವಳು ಮಗುವಿನ ಯಾವುದೇ ಇಷ್ಟಾರ್ಥಗಳನ್ನು ಇಷ್ಟಗಳನ್ನು ಯಾವ ರೀತಿಯಾಗಿ ಪೂರೈಸ್ತಾಳೋ ಜಗತ್ತಿಗೆ ತಾಯಿಯಾಗಿರುವಂಥವಳು ತ್ರಿಗುಣಾತ್ಮಿಕ ಸ್ವರೂಪ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ಸ್ವರೂಪ ಅಂತ ದುರ್ಗಾ ಪರಮೇಶ್ವರಿ ಆರಾಧನೆ ಮಾಡಿಕೊಂಡ್ರೆ ಎಲ್ಲವೂ ಸಹಿತವಾಗಿ ಕಷ್ಟಗಳು ನಿವಾರಣೆ ಆಗುತ್ತೆ. ವೃಷಭ ರಾಶಿಯವರಿಗೆ ಶುಭವಾಗಲಿ. ಮೂರನೆಯ ರಾಶಿ ಮಿಥುನ ರಾಶಿ.
ಜನ್ಮ ರಾಶಿಯಲ್ಲಿ ಗುರು ಸ್ಥಿತವಾಗಿರುವಂಥದ್ದು ನೋಡಿ, ಮನೋದುಃಖವನ್ನು ಕೊಡ್ತಾನೆ ಸ್ವಲ್ಪ ರೀತಿಯಾಗಿ, ಯಾವುದೋ ರೀತಿಯಾಗಿ ಜನ್ಮರಾಶಿಯಲ್ಲಿದ್ದು ಕೂಡಲೇ ಸ್ವಲ್ಪ ರೀತಿಗೆ ಹೊಟ್ಟೆಗೆ ಸಂಬಂಧಪಟ್ಟಿರುವಂಥ ತೊಂದರೆಗಳನ್ನು, ಅಜೀರ್ಣತ್ವವನ್ನು ಕೊಡುವಂಥ ಸಾಧ್ಯತೆಗಳಿದೆ, ಆರೋಗ್ಯ ಪೀಡೆ ಇರುವಂಥದ್ದು. ಏಕಾದಶದಲ್ಲಿ ಚಂದ್ರ ಇದ್ದಾನೆ, ಮನೋಕಾರಕ, ಸಂತೋಷವನ್ನು, ಮಾತೃಕಾರಕ, ತಾಯಿಯ ಜೊತೆಯಲ್ಲಿ ಒಳ್ಳೆಯ ಅನ್ಯೋನ್ಯ ಸಂಬಂಧಗಳನ್ನು, ಒಳ್ಳೆಯದಾದಂಥ ಒಂದು ತಾಯಿಯ ಜೊತೆಯಲ್ಲಿ ಸಂತೋಷವಾಗಿರ್ತಕ್ಕಂಥ ದಿವಸವನ್ನು ಕೊಡುವಂಥ ಸಾಧ್ಯತೆಗಳಿದೆ. ದ್ವಿತೀಯದಲ್ಲಿ ರವಿ ಮತ್ತು ಬುಧ. ಎರಡನೇ ಸ್ಥಾನದಲ್ಲಿ ಮಿಥುನ ರಾಶಿಯವರಿಗೆ ನೋಡಿ, ಎರಡನೇ ಮನೆಯಲ್ಲಿ ಆ ಒಂದು ಚಂದ್ರನ ಮನೆಯಲ್ಲಿ ಬುಧ ಮತ್ತು ರವಿ ಸ್ಥಿತವಾಗಿರುವಂಥ ಕಾರಣದಿಂದಾಗಿ ವಿತ್ತನಾಶ. ತೃತೀಯದಲ್ಲಿ ಕುಜ ಕೇತು ಇದ್ದಾರೆ, ಸ್ಥಾನ ಲಾಭ ಹೇಳುವಂಥದ್ದುಂಟು, ಸೌಭಾಗ್ಯ ಹೇಳುವಂಥದ್ದಿದೆ ಮಿಥುನ ರಾಶಿಯವರಿಗೆ. ಜನ್ಮದಲ್ಲಿರುವಂಥ ಗುರು ಅಷ್ಟು ಶುಭದಾಯಕನಲ್ಲ. ಕರ್ಮಾಧಿಪತಿಯೂ ಆಗಿರುವಂಥ ಹತ್ತನೇ ಮನೆಯಲ್ಲಿ ಕರ್ಮಸ್ಥಾನದಲ್ಲಿ ಶನಿ ಸ್ಥಿತವಾಗಿದ್ದರೆ ಬುಧನ ಮನೆಯಲ್ಲಿ ಗುರು ಸ್ಥಿತವಾಗಿರುವಂಥ ಕಾರಣದಿಂದಾಗಿ ಮಿಥುನ ರಾಶಿಯವರು ಸ್ವಲ್ಪ ರೀತಿಯಾಗಿ ಆರೋಗ್ಯ ಪೀಡೆಗಳು ಬರುವಂಥದ್ದಿರುತ್ತೆ. ಚಿಂತೆಯನ್ನು ಮಾಡುವಂಥದ್ದು ಬೇಡ, ವಿಷ್ಣುವಿನ ಆರಾಧನೆಯನ್ನು ಮಾಡಿಕೊಳ್ಳಿ. ಶ್ರೀಮನ್ನಾರಾಯಣನ ಆರಾಧನೆಯಿಂದ ಬರುವಂಥ ಎಲ್ಲ ತೊಂದರೆಗಳು ನಿವಾರಣೆ ಶುಭವಾಗಲಿ. ಮುಂದಿನ ರಾಶಿ ಕರ್ಕಾಟಕ ರಾಶಿ. ರಾಶಾಧಿಪತಿಯ ಚಂದ್ರ, ಜನ್ಮರಾಶಿ ಸ್ಥಿತವಾಗಿರುವಂಥ ರವಿ ಮತ್ತು ಬುಧ. ರವಿ ಜನ್ಮರಾಶಿಯಲ್ಲಿದ್ದರೆ ಉಷ್ಣ ಸಂಬಂಧಪಟ್ಟ ತೊಂದರೆ, ದೇಹಾಯಾಸಗಳವಂಥದ್ದು, ಮನೋದುಃಖ ಆಗುತ್ತಕ್ಕಂಥದ್ದು ಇದೆಲ್ಲ ಇರುವಂಥದ್ದಿರುತ್ತೆ. ದ್ವಿತೀಯ ಸ್ಥಾನದಲ್ಲಿ ಕುಜಕೇತು ಮಾಂದಿ ಮೂರು ಗ್ರಹಗಳು, ವಿತ್ತ ವಿತ್ತಂ ನೇತ್ರಂ ವಾಕ್ಕುಟುಂಬಂ ಸತ್ವಂ ಸೌಭಾಗ್ಯಮೇವಚ ಅಂತ ಹೇಳಿದ್ದೇವೆ ನೋಡಿ. ಅವೆಲ್ಲ ಭಾವಗಳಿಗೂ ಅದೆಲ್ಲ ಭಾಗಗಳಿಗೂ ತೊಂದರೆಗಳು ಬರುವಂಥದ್ದು, ನಷ್ಟ ಆಗುವಂಥ ಸಾಧ್ಯತೆಗಳಿದೆ. ತೃತೀಯ ಸ್ಥಾನದಲ್ಲಿ ಪ್ರಮುಖವಾಗಿರುವಂಥದ್ದಲ್ಲಿ ಆ ಕರ್ಕಾಟಕ ರಾಶಿಯವರು ದ್ವಿತೀಯ ಸ್ಥಾನದಲ್ಲಿ ಕುಜಕೇತು ಮಾಂದಿರುವಂಥದ್ದನ್ನು ಕಲಹ, ವಿತ್ತನಾಶ. ಕರ್ಮಸ್ಥಾನದಲ್ಲಿ ಚಂದ್ರ ಇದ್ದಾನೆ, ಕರ್ಮಭಾವದಲ್ಲಿ ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮತತ್ಸುದಿ ಅಂತ ಹೇಳಿದವೆ. ಕರ್ಮಸ್ಥಾನಗಳಲ್ಲಿ ಚಂದ್ರ ಇದ್ದಂತಹ ಕಾರಣದಿಂದಾಗಿ ಪ್ರಯತ್ನದಿಂದ ಫಲ, ನಿಮ್ಮ ಪ್ರಯತ್ನ ಅಂತಕ್ಕಂಥ ಹಾಕಿದರೆ ಅದಕ್ಕೆ ತಕ್ಕುದಾದಂಥ ಫಲ ಅಂತ ಕರ್ಕಾಟಕ ರಾಶಿಯವರು ಸಿಗುತ್ತೆ. ಇಷ್ಟ ಸಿದ್ಧಿ ಆಗುವಂಥ ಸಾಧ್ಯತೆಗಳಿದೆ. ದುರ್ಗಾ ಆರಾಧನೆ ಮಾಡಿಕೊಳ್ಳಿ, ಜಗನ್ಮಾತೆಯ ಆರಾಧನೆ ಮಾಡಿದರೆ ಇವತ್ತಿನ ದಿವಸ ನಿಮಗೆ ಶುಭವಾಗತ್ತೆ. ಮುಂದಿನ ರಾಶಿ ನೋಡೋಣ, ರವಿಯ ರಾಶ್ಯಾಧಿಪತಿವಾಗಿರುವಂಥ ಸಿಂಹರಾಶಿ. ಸಿಂಹರಾಶಿಯವರಿಗೆ ಜನ್ಮದಲ್ಲಿ ಮೂರು ಗ್ರಹಗಳು, ಕುಜ ಕೇತು ಮಾಂದಿ. ರಾಶ್ಯಾಧಿಪತಿ ಅಂತ ರವಿ ವ್ಯಯಭಾವದಲ್ಲಿ ಕರ್ಕಾಟಕದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಮನೋಭಯ, ದ್ರವ್ಯನಾಶ, ವ್ಯಯದಲ್ಲಿ ರವಿ ಇದ್ದಂಥ ಕಾರಣದಿಂದಾಗಿ ಯಾವುದೇ ಒಂದು ಕೆಲಸಕ್ಕೆ ಹೋದರೂ ಅಪಜಯ, ಕೋರ್ಟು ಕಚೇರಿಗಳಲ್ಲಿ ನಿಮ್ಮ ಕೈ ಮೇಲಾಗದೆ ವೈರಿಗಳ ಕೈ ಮೇಲಾಗುವಂಥ ಸಾಧ್ಯತೆಗಳುಂಟು. ಪ್ರವಾಸ, ಅದರಿಂದಾಗಿ ಧನವೇ ಆಗತಕ್ಕಂಥದ್ದು. ಅಷ್ಟಮಸ್ಥೆಯತಾ ಕೇಟು ವಾತ ರೋಗಾದಿ ಪೀಡಿತ, ಅಷ್ಟಮ ಶನಿ, ಶಾರೀರಿಕವಾಗಿಯೂ ಸಹಿತವಾಗಿ ವಾತದ ತೊಂದರೆಗಳು, ವಾತ ಸಂಬಂಧಪಟ್ಟಿರುವಂಥ ತೊಂದರೆಗಳು ನಿಮ್ಮ ಶರೀರಕ್ಕೆ ಬಾಧೆಯನ್ನು ಕೊಡುವಂಥ ಸಾಧ್ಯತೆಗಳಿರುತ್ತೆ. ವಾತರೋಗ. ಏಕಾದಶಿಯಲ್ಲಿ ಗುರು ಇದ್ದಾನೆ, ಭಾಗ್ಯಕಾರಕನಾಗಿರುವಂಥ ಗುರು ಧರ್ಮಕಾರಕನಾಗಿರುವಂಥ ಗುರು ಹನ್ನೊಂದನೇ ಮನೆಯಲ್ಲಿ ಇರುವಂಥ ಕಾರಣದಿಂದಾಗಿ ಏಕಾದಶ ಸ್ಥಾನದಲ್ಲಿ ಎಲ್ಲ ರೀತಿಯ ತೊಂದರೆಗಳನ್ನು ಸಹಿತವಾಗಿ ಕಾಪಾಡುವಂಥ ಬುದ್ಧಿಯನ್ನು, ಶಕ್ತಿಯನ್ನು ಭಗವಂತ ನಿಮಗೆ ಖಂಡಿತವಾಗಿಯೂ ಆ ಬೃಹಸ್ಪತಿ ಹೇಳುವಂಥ ದೇವಗುರು, ದೇವತೆಗಳೇ ಗುರುವಾಗಿರುವಂಥ ಬೃಹಸ್ಪತಿ ನಿಮ್ಮನ್ನು ಕಾಪಾಡ್ತಾನೆ. ಚಿಂತನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಈಶ್ವರ ಆರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ಕನ್ಯಾ ರಾಶಿ. ಸಪ್ತಮ ಸ್ಥಾನದಲ್ಲಿ ನೋಡಿ ಶನಿ. ಸಪ್ತಮ ಸ್ಥಾನ ಅಂತಂದರೆ ವಿವಾಹ ಮದನಾಲೋಕ ಭಾರ್ಯ ಭರ್ತೃ ಸಮಾಗಮ ಅಂತ ಹೇಳಿದ್ದಾರೆ, ಕಳತ್ರ ಸ್ಥಾನ ಅಂತ ಹೇಳಿದ್ದಾರೆ. ಏಳನೇ ಮನೆಯನ್ನು ಆ ಭಾಗಗಳಲ್ಲಿ ಸ್ವಲ್ಪ ರೀತಿಯಾದಂಥ ತೊಂದರೆಗಳು ಬರುವಂಥ ಸಾಧ್ಯತೆಗಳಿದೆ. ಗಂಡ ಹೆಂಡರಲ್ಲಿ ವೈಮನಸ್ಯತೆ, ಯಾವುದೋ ಸಣ್ಣ ವಿಚಾರಕ್ಕಾಗಿ ಕಿರಿಕಿರಿ ಜಗಳಗಳಾಗಿ ಮನಸ್ಸಿಗೆ ಮನಸ್ಸಿಗೆ ಬೇಜಾರುಗಳನ್ನು ಮಾಡಿ ದಿನನಿತ್ಯ ಕೊರುವಂಥ ಸಾಧ್ಯತೆಗಳುಂಟು. ಕನ್ಯಾ ರಾಶಿಯವರಿಗೆ ಜಾಗ್ರತೆ. ಅಷ್ಟಮದಲ್ಲಿ ಚಂದ್ರ ಇದ್ದಾನೆ, ಅನಿಷ್ಟ ಆಳುವಂಥದ್ದು ಹೇಳಿದ್ದೇವೆ. ಆಯುಷ್ಯ ಸ್ಥಾನ, ರೋಗಸ್ಥಾನ, ರಂಧ್ರಭಾವದಲ್ಲಿ ಚಂದ್ರ ಇರುವಂಥ ಕಾರಣದಿಂದಾಗಿ, ಅದೇ ರೀತಿಯಾಗಿ ವ್ಯಯದಲ್ಲಿ ಕುಜಕೇತು, ಧನನಾಶ ಆಳುವಂಥದ್ದುಂಟು, ಕಾರ್ಯಗಳಲ್ಲಿ ಅಪಜಯ ಆಗುವಂಥ ಸಾಧ್ಯತೆಗಳಿದೆ. ಷಷ್ಟಮದಲ್ಲಿ ರಾಹು ಇದ್ದ ಒಂದ ಕಾರಣದಿಂದಾಗಿ ಶತ್ರುನಾಶ ಅಂತ ಹೇಳಬಹುದು. ಬಾಕಿ ಎಲ್ಲದರಲ್ಲೂ ನಮಗೆ ತೊಂದರೆ ಆದರೆ ಶತ್ರುನಾಶ ಆಗತಕ್ಕಂಥದ್ದಕ್ಕಿಂತ ಹೆಚ್ಚಾಗಿ ನಿಮಗೆ ಅಪಜಯ ಆಗುವಂಥ ಕಾರಣಕ್ಕಾಗಿ ವಿಷ್ಣುವಿನ ಆರಾಧನೆಯನ್ನು ಕನ್ಯಾ ರಾಶಿಯವರು ಖಂಡಿತವಾಗಿ ಮಾಡಿಕೊಳ್ಳಿ. ಇದರಿಂದಾಗಿ ನಮಗೆ ಮನಸ್ಸಿಗೆ ತೃಪ್ತಿ ಹೇಳುವಂಥ ಸಿಗುತ್ತೆ. ಶುಭವಾಗಲಿ. ಮುಂದಿನ ರಾಶಿ ತುಲಾರಾಶಿ. ರಾಶಿಯಾಧಿಪತಿ ಶುಕ್ರ ಸ್ವಕ್ಷೇತ್ರವಾದಂಥ ವೃಷಭದಲ್ಲಿ ಸ್ಥಿತವಾಗಿದ್ದಾನೆ. ತುಲಾದವರಿಗೆ ಷಷ್ಟಮದಲ್ಲಿ ಶನಿ ಸ್ಥಿತವಾಗಿ ನೋಡಿ, ಪಂಚಮ ಶನಿಯನ್ನು ನಿವಾರಣೆಯಾಗಿ ಈ ಷಷ್ಟಮ ಸ್ಥಾನದಲ್ಲಿರುವಂಥ ಕಾರಣದಿಂದಾಗಿ ಶನಿ ಮಹಾತ್ಮನಿಂದಾಗಿ ಶತ್ರುನಾಶ ಆಳುವಂಥದ್ದುಂಟು ಷಷ್ಟಮದಲ್ಲಿರುವಂಥ ಶನಿಯಿಂದಾಗಿ. ಸಪ್ತಮದಲ್ಲಿ ಚಂದ್ರ, ಏಳನೇ ಮನೆಯಲ್ಲಿ ಚಂದ್ರ ಇರುವಂಥ ಕಾರಣದಿಂದಾಗಿ ಮನೋಸುಖ, ಮನಸ್ಸಿಗೆ ಆಹ್ಲಾದಕರವಾದಂಥ ವಾತಾವರಣ ಇವತ್ತು ನಿಮಗೆ. ಅಷ್ಟಮದಲ್ಲಿ ಶುಕ್ರ, ಅದು ಸಂಪತ್ತನ್ನು ಕೊಡ್ತಾನಂತೆ. ಎಂಟನೇ ಮನೆಯಲ್ಲಿ ಶುಕ್ರ ಇದ್ದರೆ ಸಂಪತ್ ಪ್ರಾಪ್ತಿ ಹೇಳುವಂಥದ್ದು. ಏಕಾದಶದಲ್ಲಿ ಕುಜಕೇತು, ಅದೂ ಸಹಿತವಾಗಿ ಶುಭವಾದಂಥ ಫಲ ನೋಡಿ. ಕೊಡುವಂಥದ್ದಿದ್ದರೆ ಭಗವಂತ ಎಲ್ಲ ಕಡೆಯಿಂದ ಕೊಡ್ತಾನೆ ಹೇಳುವಂಥ ಗ್ರಹಗಳು ಸಹಿತವಾಗಿ ಹಲವಾರು ಕಡೆಯಿಂದ ಇವತ್ತಿನ ದಿವಸ ನಿಮಗೆ ಒಳ್ಳೆಯದಾದಂಥ ಶುಭ ಲಾಭವನ್ನು ಕೊಡುವಂಥದ್ದಿದೆ. ಏಕಾದಶದಲ್ಲಿ ಕುಜಕೇತು ಇರುವಂಥ ಕಾರಣದಿಂದಾಗಿ ಇಷ್ಟಪ್ರಾಪ್ತಿ, ಏನನ್ನು ಎಣಿಸಿರ್ತೀರೋ ಅದೇ ಆಗುವಂಥ ಸಾಧ್ಯತೆಗಳಿದೆ. ಮದೇ ಮನೋವೃದ್ಧಿ, ಮನೋವೃದ್ಧಿ ಅಂತಂದರೆ ಉಲ್ಲಾಸ, ಇನ್ನೂ ಹೆಚ್ಚಿನದಾಗಿ ಮಾಡ್ತಕ್ಕಂಥ ಒಂದು ಉಲ್ಲಾಸ ಅಂತ ನಿಮಗೆ ಬರುತ್ತೆ, ಮಾಡಬೇಕು ಅಂತಕ್ಕಂಥ ಒಂದು ಆಸೆ ಬರುವಂಥ ದಿವಸ ಇವತ್ತು ದಿವಸ. ತುಲಾರಾಶಿಯವರು ದುರ್ಗಾರಾಧನೆ ಮಾಡಿಕೊಳ್ಳಿ, ಶುಭವಾಗಲಿ. ಮುಂದಿನ ರಾಶಿ ಕುಜನ ಅಸ್ತಿತ್ವ ಇರುವಂಥದ್ದು ವೃಶ್ಚಿಕ ರಾಶಿ. ರಾಶ್ಯಾಧಿಪತಿ ಕುಜ, ಪಂಚಮದಲ್ಲಿ ಶನಿ, ಪಂಚಮಸ್ತೆ ಶನಿಶ್ಚೈವ ನೃಣಾಂ ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ ನೋಡಿ. ಪೂರ್ವಪುಣ್ಯ ಸ್ಥಾನದಲ್ಲಿ, ಪುತ್ರಸ್ಥಾನದಲ್ಲಿ, ಪಿತೃಸ್ಥಾನದಲ್ಲಿ ಅವ ಶನಿ ಮಹಾತ್ಮನ ಸಂಚಾರ ಇರುವಂಥ ಕಾರಣದಿಂದಾಗಿ ಅವೆಲ್ಲ ಭಾಗಗಳಿಗೆ ಸ್ವಲ್ಪ ರೀತಿಯಾದಂಥ ತೊಂದರೆಗಳು ಬರುವಂಥದ್ದಿರುತ್ತೆ. ಸದಾ ಜಾಗೃತ ಜಾಗೃತ. ವೃಶ್ಚಿಕ ರಾಶಿಯವರಂಥ ಪಂಚಮ ಶನಿ ಅನ್ನುವಂಥ ಕಷ್ಟಪ್ರದ. ಷಷ್ಟಮದಲ್ಲಿ ಚಂದ್ರ, ಶತ್ರುನಾಶ ಆಗ್ತಕ್ಕಂಥದ್ದು ಹೇಳಿದ್ದಾರೆ. ಸಪ್ತಮದಲ್ಲಿ ಶುಕ್ರ ಇದ್ದರೆ ಒಳ್ಳೆಯದನ್ನು ಮಾಡೋದಿಲ್ಲ, ಕಳತ್ರ ಭಯ.
ಏನೋ ಒಂದು ರೀತಿಯಾದಂಥ ಇದರಿಂದಾಗಿ ಸಂಸಾರಗಳಲ್ಲಿ ಹೆದರುವಂಥ ಸಾಧ್ಯತೆಗಳಿರುತ್ತೆ. ಜಾಗ್ರತೆಯಿಂದ ವರ್ತನೆ ಮಾಡುವಂಥದ್ದು ಪ್ರಮುಖವಾಗಿ ಆ ಒಂದು ವೃಶ್ಚಿಕ ರಾಶಿಯವರಿಗೆ ಸಪ್ತಮ ಶುಕ್ರನಿಂದ ಕಳತ್ರ ಭಯ, ಅಷ್ಟಮದಲ್ಲಿ ಗುರು ಇದ್ದಾನೆ, ರೋಗಸ್ಥಾನದಲ್ಲಿ, ರಂಧ್ರಸ್ಥಾನದಲ್ಲಿ, ಆಯುಷ್ಯ ಸ್ಥಾನದಲ್ಲಿ ರೋಗಪ್ರಾಪ್ತಿ, ಎಣಿಸದೇ ಕೆಲವೊಂದು ರೀತಿಯಾದಂಥ ಶಾರೀರಿಕ ತೊಂದರೆ ಕೊಡುವಂಥ ರೋಗ ಪ್ರಾಪ್ತಿಯಾಗುವಂಥ ಸಾಧ್ಯತೆಗಳು ವೃಶ್ಚಿಕ ರಾಶಿಯವರಿಗಿದೆ. ಅದಕ್ಕೋಸ್ಕರವಾಗಿ ಸುಬ್ರಹ್ಮಣ್ಯ ಆರಾಧನೆ ಮಾಡಿಕೊಳ್ಳಿ. ಬರ್ತಕ್ಕಂಥ ಎಲ್ಲರಿಯ ತೊಂದರೆ ಹೇಳುವಂಥದ್ದಿಂದ ಹೊರಗೆ ಬರ್ತೀರಾ, ಶುಭವಾಗಲಿ. ಮುಂದಿನ ರಾಶಿ ಧನುರ್ರಾಶಿ. ರಾಶಿಯಾಧಿಪತಿ ಗುರು ಸಪ್ತಮದಲ್ಲಿ ಮಿಥುನದಿಂದ ನೋಡ್ತಾ ಇದ್ದಾನೆ, ಸಪ್ತಮ ದೃಷ್ಟಿಯಿಂದ ವೀಕ್ಷಣೆಯನ್ನು ಮಾಡ್ತಾ ಇದ್ದಾನೆ. ತನ್ನ ಮನೆಯಲ್ಲಿ ಏನಾಗ್ತಾ ಇದೆ ಹೇಳುವಂಥದ್ದು. ಧನುರಾಶಿಗೆ ಸಪ್ತಮ ಗುರು ಸಂಸಾರ ಪ್ರೀತಿ, ಕಳತ್ರ ಸಂಬಂಧಪಟ್ಟಿರುವಂಥದ್ದು, ಭ್ರಾತೃ ಸಂಬಂಧಪಟ್ಟಿರೋ ಗಂಡ ಹೆಂಡರಲ್ಲಿ ಸಂಸಾರ ಕ್ಷೇತ್ರದಲ್ಲಿ ಇವತ್ತಿನ ದಿವಸ ಸಾಮರಸ್ಯತೆ ಹೇಳುವಂಥ ಕಾಣಲಿಕ್ಕೆ ಸಾಧ್ಯತೆ ಇದೆ. ಪಂಚಮದಲ್ಲಿ ಚಂದ್ರ, ಆದರೆ ಪಂಚಮದಲ್ಲಿ ಚಂದ್ರ ಮನೋಶೋಕವನ್ನು ಕೊಡ್ತಾನೆ ಮನಸ್ಸಿಗೆ. ಒಂದು ಸ್ವಲ್ಪ ಹೊತ್ತು ಸಂತೋಷ ಇದ್ದರೆ ಮತ್ತೆ ಯಾವುದೋ ಮಾತಿನಿಂದ ಬಂತು ಜಗಳ ಹೇಳುವಂಥದ್ದು, ಸ್ವಲ್ಪ ಜಾಗ್ರತೆ ಇರಿ. ಚತುರ್ಥದಲ್ಲಿ ಶನಿ ಸುಖಹಾನಿ, ಚತುರ್ಥ ಕೇಂದ್ರ ಸ್ಥಾನದಲ್ಲಿರುವಂಥದ್ದರಿಂದಾಗಿ. ಆದರೆ ತೃತೀಯದಲ್ಲಿ ರಾಹು ಇರುವ ಕಾರಣ ಸೌಭಾಗ್ಯ ಅಂತ ಹೇಳಿದರೆ ಮೂರನೇ ಮನೆಯಲ್ಲಿ ರಾಹು ಸ್ಥಿತವಾಗಿರುವಂಥದ್ದರಿಂದಾಗಿ. ಅಷ್ಟಮದಲ್ಲಿ ಬುಧ ಪುತಪ್ರೀ ಪುತ್ರ ಪ್ರೀತಿ ಹೇಳುವಂಥದ್ದು, ಮಕ್ಕಳೊಟ್ಟಿಗೆ ಅನ್ಯೋನ್ಯ ಸಂಬಂಧ ಹೇಳುವಂಥದ್ದು ಇವತ್ತಿರುತ್ತೆ. ಸ್ವಲ್ಪ ರೀತಿಯಾಗಿ ರೋಗಪ್ರಾಪ್ತಿ ಹೇಳುವಂಥದ್ದು ಧನುರಾಶಿಯವರಿಗೆ ಆಗುವಂಥದ್ದಿದೆ. ಗುರು ಒಳ್ಳೆಯದನ್ನು ಮಾಡಿದ್ರೂ ಕೆಲವೊಂದು ಭಾಗಗಳಲ್ಲಿರ್ತಕ್ಕಂಥ ಮನ ಪಂಚಮದಲ್ಲಿರುವಂಥ ಚಂದ್ರನಿಂದಾಗಿ ಮನೋಕ್ಲೇಶಗಳು ಎಲ್ಲದೂ ಸಹಿತವಾಗಿ ರೋಗಪ್ರಾಪ್ತಿ ಇದೆಲ್ಲ ಆಗುವಂಥ ಸಾಧ್ಯತೆಗಳಿದೆ. ಅದಕ್ಕೆ ಧನುರ್ರಾಶಿಯವರು ಮೀನರಾಶಿಯವರು ಹೆಚ್ಚಿನದಾಗಿ ದತ್ತಾತ್ರೇಯರ ಆರಾಧನೆಯನ್ನು ಯಾಕೆ ಅಂತ ಕೇಳಿದ್ರೆ ಆ ಹರಮುನಿದ್ರು ಗುರು ಕಾಪಾಡೇನು ಅಲ್ಲ, ಅದಕ್ಕೋಸ್ಕರವಾಗಿ ಹರಿಹರಕ್ಕಿಂತ ಹೆಚ್ಚಿನದಾಗಿರುವಂಥ ತ್ರಿಮೂರ್ತಿಯ ರೂಪವಾಗಿರುವಂತಹ ಕಾರಣದಿಂದಾಗಿ ಆ ದತ್ತಾತ್ರೇಯರ ಆರಾಧನೆ ಅಥವಾ ನಿಮ್ಮ ಗುರುವಿನ ಸ್ಥಾನ, ಎಲ್ಲ ಗುರುಗಳಲ್ಲಿರುವಂಥದ್ದು, ನಿಮಗೆ ಯಾರ ಮೇಲೆ ಭಕ್ತಿ ಇದೆ. ಗುರು ಅಂತ ಹೇಳಿದರೆ ಕೇವಲ ಒಂದು ಯಾವುದೋ ಒಂದು ಸ್ವಾಮಿ ಅಥವಾ ಯಾವುದೋ ಒಂದು ಮಠದ ಪೀಠಾಧಿಪತಿ ಹೇಳುವಂಥದ್ದಲ್ಲ. ನಮಗೆ ವಿದ್ಯೆ ಕಲಿಸಿದವರು ಗುರು, ಅದರ ಜೊತೆಲಿ ತಾಯೇ ನಮಗೆ ಮೊದಲ ಗುರು. ಅದೇ ರೀತಿಯಲ್ಲಿ ನಿಮಗೆ ಒಳ್ಳೆಯದಾಗಿರುವಂಥ ಸಂಸ್ಕಾರವನ್ನು ಯಾವ್ಯಾವ ವಿಭಾಗಗಳಲ್ಲಿ ನಿಮಗೆ ನಿಮ್ಮ ಉಜ್ವಲವಾದಂಥ ಭವಿಷ್ಯವನ್ನು ರೂಪಿಸಿಕೊಟ್ಟಿದ್ದಾರೆ ಅವರೆಲ್ಲ ಗುರುವಿನ ಸ್ಥಾನದಲ್ಲಿರುವಂಥ ಅಂಥವರಿಗೆ ಇವತ್ತಿನ ದಿವಸ ಮನಸ್ಸಿಗೆ ಒಳ್ಳೆಯದಾಗಿರತಕ್ಕಂಥ ಯಾವುದಾದ್ರು ಒಂದು ವಿಚಾರವನ್ನು ಮಾಡಿ ಅದರಿಂದ ಬರುವಂಥ ಎಲ್ಲ ರೀತಿಯ ತೊಂದರೆಗಳು ನಿವಾರಣೆ ಆಗುತ್ತೆ, ಒಳ್ಳೆಯದಾಗಲಿ. ಮುಂದಿನ ರಾಶಿ ಮಕರ ರಾಶಿ. ತೃತೀಯ ಸ್ಥಾನದಲ್ಲಿ ಭ್ರಾತೃಸ್ಥಾನದಲ್ಲಿ ಶನಿಯ ಸಂಚಾರ, ಧನಲಾಭ. ಮೂರನೇ ಭಾವದಲ್ಲಿ ಶನಿ ಇದ್ದರೆ ಒಳ್ಳೆಯದನ್ನು ಮಾಡ್ತಾನಂತೆ. ಚತುರ್ಥದಲ್ಲಿ ಚಂದ್ರ, ಕೇಂದ್ರ ಸ್ಥಾನದಲ್ಲಿ ಚಂದ್ರ ಇದ್ದ ಕೂಡಲೇ ವಿದ್ಯಾಕ್ಷೇತ್ರ ಅನುಂಚ ಬಂಧೂನಾಂ ಸೌಖ್ಯಮೇವ ಚ ಮಾತಾಚ ಪಶುವೃದ್ಧಿಶ್ಚ ವೇಶ್ಮೇ ಚೈವ ಚತುರ್ಥತಃ ಭಾವಗಳಿಗೆಲ್ಲ ತೊಂದರೆಗಳನ್ನು ಕೊಡುವಂಥದ್ದುಂಟು. ಮನೋಭಯ. ಷಷ್ಟಮದಲ್ಲಿ ಗುರು, ಆರನೇ ಮನೆಯಲ್ಲಿ ರೋಗಸ್ಥಾನದಲ್ಲಿ ಆ ಶತ್ರುಸ್ಥಾನದಲ್ಲಿದ್ದಾಗ ರೋಗಪ್ರಾಪ್ತಿ ಅನ್ನುವಂಥದ್ದುಂಟು. ಷಷ್ಟಮದಲ್ಲಿ ಗುರು ಇದ್ದಂಥ ಕಾರಣದಲ್ಲಿ. ಪಂಚಮದಲ್ಲಿ ಶುಕ್ರ ಇದ್ದಾನೆ, ಪುತ್ರ ಪ್ರೀತಿ ಅನ್ನುವಂಥದ್ದುಂಟು. ಷಷ್ಠ ಅಷ್ಟಮದಲ್ಲಿ ಕುಜ ಮತ್ತು ವಿತ್ತನಾಶವನ್ನು ಕೊಡುವಂಥ ಸಾಧ್ಯತೆಗಳಿದೆ. ಮಕರ ರಾಶಿಯವರು ಇವತ್ತಿನ ದಿವಸ ನಾಗನ ಆರಾಧನೆಯನ್ನು ಮಾಡುವಂಥದ್ದನ್ನು ಮಾಡಲಿ.
ಖಂಡಿತವಾಗಿಯೂ ನಾಗನ ಅನುಗ್ರಹ ಹೇಳುವಂಥದ್ದಿದ್ದರೆ ಸ್ಥಿರವಾದಂಥ ಧನ ಹೇಳ್ತಕ್ಕಂಥ ಹಣ ಹೇಳುವಂಥದ್ದಿದ್ದರೂ ಸ್ಥಿರವಾಗಿರುತ್ತೆ, ವ್ಯಯವಾಗುವಂಥದ್ದಿಲ್ಲ. ಶಾರೀರಿಕವಾದಂಥ ಆರೋಗ್ಯನೂ ಕೊಡುವಂಥದ್ದು ಆ ಶಕ್ತಿ ಆ ಒಂದು ನಾಗನಿಗೆ ದೇವತೆ ನಾಗದೇವರಿಗೆ ಇದೆ ಹೇಳುವಂಥದ್ದನ್ನು ಹೇಳ್ತಾ ಮಕರ ರಾಶಿ ಇರುವಂಥ ನಾಗಾರಾಧನೆ ಮಾಡಿ ಶುಭವಾಗಲಿ. ಮುಂದಿನ ರಾಶಿ ಕುಂಭರಾಶಿ. ಕುಂಭರಾಶಿಯವರಿಗೆ ಜನ್ಮರಾಶಿ ಸ್ಥಿತವಾಗಿರುವಂತಕ್ಕಂಥ ರಾಹು ಗ್ರಹಣಕಾರಕ ಅಂತ ಹೇಳ್ತೇವೆ, ಭ್ರಾಂತಿಕಾರಕ ಅಂತ ಹೇಳ್ತೇವೆ ರಾಹು ಕೇತುಗಳಿಗೆ. ಅವು ಕಣ್ಣಿಗೆ ಕಾಣುವಂಥ ಗ್ರಹಗಳಲ್ಲ, ಧೂಮ ಹೊಗೆಯ ಆಕಾರದಲ್ಲಿ ಇದೆ ಹೇಳುವಂಥದ್ದು. ಸೂರ್ಯಚಂದ್ರರಿಗೆ ಗ್ರಹಣ ಮಾಡತಕ್ಕಂಥ ಒಂದು ಶಕ್ತಿ ರಾಹುಕೇತುಗಳಿದೆ ಹೇಳುವಂಥದ್ದಿದೆ. ಸಮುದ್ರ ಮಥನ ಕಾಲದಲ್ಲಿ ಅಮೃತವನ್ನು ಕುಡಿದಿರತಕ್ಕಂಥ ಕಾರಣವಾಗಿ ಇವತ್ತು ರಾಹುಕೇತುಗಳಿಗೆ ಆ ಒಂದು ನವಗ್ರಹಗಳಲ್ಲಿ ಪ್ರಧಾನವಂತ ಒಂದು ಶಕ್ತಿ ಹೇಳುವಂಥದ್ದಿದೆ. ಅದಕ್ಕೋಸ್ಕರವಾಗಿ ಜನ್ಮರಾಶಿಯಲ್ಲಿರುವಂಥ ರಾಹುವಿನಿಂದಾಗಿ ಕುಂಭರಾಶಿಯವರಿಗೆ ದುಸ್ವಪ್ನಗಳು ಬರುವಂಥದ್ದು, ನಿದ್ರಾಹೀನತೆ ಆಗುವಂಥ ಸಾಧ್ಯತೆಗಳಿರುತ್ತೆ, ಮನೋಭಯ. ದ್ವಿತೀಯ ಸ್ಥಾನದಲ್ಲಿ ಶನಿಯ ಸಂಚಾರ ಉಂಟು. ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ ಸ್ಥಾನಂ ಮನ್ನಂ, ಇವೆಲ್ಲ ದ್ವಿತೀಯ ಸ್ಥಾನದಲ್ಲಿ ಏಳುವರೆ ಶನಿಯ ಕೊನೆಯ ಭಾಗದ ಪರೀಕ್ಷೆ. ಸ್ವಲ್ಪ ಇನ್ನೆರಡು ವರ್ಷಗಳ ಕಾಲ ನೀವು ಕಳೆದ್ರಿ ಅಂತಾದರೆ ಶನಿ ಮಹಾತ್ಮನಿಂದ ಅನುಗ್ರಹತೆಗೆ ಪರೀಕ್ಷೆಯಿಂದ ಪಾಸಾಗ್ತೀರಾ. ಕುಂಭರಾಶಿಯವರು ರಾಶಾಧಿಪತಿ ಶನಿಯಾದರೂ ಪರೀಕ್ಷೆಯಿಂದ ಒಳಪಡಲೇಬೇಕಾಗಿರುವಂಥ ಅನಿವಾರ್ಯತೆ ಉಂಟು. ವಿತ್ತನಾಶ ಹೇಳುವಂಥದ್ದು, ತೃತೀಯ ಚಂದ್ರ ಹೇಳುವಂಥ ಇಷ್ಟ ಪ್ರಾಪ್ತಿ ಕೊಡ್ತಾನೆ. ಚತುರ್ಥದಲ್ಲಿ ಶುಕ್ರ ಮನೋಸುಖ ಹೇಳುವಂಥದ್ದು, ಕೇಂದ್ರ ಭಾವದಲ್ಲಿ ಶುಕ್ರ ಇರುವಂಥ ಕಾರಣದಿಂದಾಗಿ ಮನೋಸುಖವನ್ನು ಕೊಡ್ತಾನೆ. ಪಂಚಮದಲ್ಲಿ ಗುರು, ಮಕ್ಕಳೊಟ್ಟಿಗೆ ಅನ್ಯೋನ್ಯವಾದಂಥ ಸಂಬಂಧ, ಮಕ್ಕಳಿಂದ ಒಳ್ಳೆಯದಾದಂಥ ಶುಭ ಸಮ ಸಮಾಚಾರವನ್ನು ಕೇಳತಕ್ಕಂಥದ್ದು ಕುಂಭರಾಶಿಯವರಿಗಿದೆ. ಈಶ್ವರ ಆರಾಧನೆ ಮಾಡಿಕೊಂಡು ಬಿಡಿ. ಇವತ್ತಿನ ದಿವಸ ಈಶ್ವರ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟು ಅಲ್ಲೇನಾದರೂ ಒಂದು ಸೇವೆಯನ್ನು ಕೊಟ್ಟು ಶಿವ ಪಂಚಾಕ್ಷರಿ ಜಪವನ್ನು ಮಾಡಿ ಆ ಒಂದು ಹತ್ತು ನಿಮಿಷ ಕಣ್ಣುಮುಚ್ಚಿ ಒಂದು ಪ್ರಾರ್ಥನೆ ಮಾಡುವಂಥದ್ದನ್ನು ಮಾಡಿ ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯದಿಂದ ಹೊರಗೆ ಬರ್ತೀರಾ ಕುಂಭರಾಶಿಯವರು. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ಹೇಳುವಂಥದ್ದು ಮೀನರಾಶಿ. ಜನ್ಮರಾಶಿಯಲ್ಲಿ ಶನಿ, ಜನ್ಮರಾಶಿ ಸ್ಥಿತೋ ಸೌರಿ ಸುಖ ನಾಶಂ ಕರಿಷ್ಯತಿ ಅಂತ ಹೇಳಿದ್ದಾರೆ. ಉಷ್ಣ ಸಂಬಂಧಪಟ್ಟ ತೊಂದರೆಗಳು, ದೇಹದಲ್ಲಿ ಕೋಪ, ಮುಂಗೋಪವನ್ನು ಕೊಡುವಂಥದ್ದು, ಯಾಕೋ ನಿಮಗೆ ನಿಮ್ಮ ಮೇಲೆ ಕೋಪ ಬರುವಂಥ ಸಾಧ್ಯತೆಗಳಿರುತ್ತೆ, ಉಷ್ಣ ಭಯ. ದ್ವಿತೀಯ ಸ್ಥಾನದಲ್ಲಿ ಚಂದ್ರ, ವಿತ್ತಂ ನೇತ್ರಂ ದ್ರವ್ಯನಾಶ, ಯಾವುದೋ ರೀತಿಯ ಮನೆಯಲ್ಲಿರುವಂಥ ಸಾಮಾನುಗಳು ಸಡನ್ನಾಗಿ ಹಾಳಾಗುವಂಥದ್ದು, ಅದರಿಂದ ಧನನಾಶವಾಗುವಂಥದ್ದು. ಚತುರ್ಥದಲ್ಲಿ ಗುರು, ಬಂಧುಕ್ಲೇಶ, ಬಂಧುಗಳ ಒಟ್ಟಿಗೆ ಸಂಸಾರ ಕುಟುಂಬದವರೊಟ್ಟಿಗೆ ಯಾವುದೋ ರೀತಿ ಮಾತಿನಿಂದ ಬಂತು ಜಗಳ ಆಡುವಂಥ ಸಾಧ್ಯತೆಗಳು ಇವತ್ತು ಮೀನರಾಶಿಯವರಿಗೆ ಬರುವಂಥದ್ದಿದೆ. ಪಂಚಮದಲ್ಲಿ ರವಿ ಬುಧ, ಮನೋಭೀತಿ ಪುತ್ರಕಹಲ, ಯಾರದ್ದೋ ಸಿಟ್ಟನ್ನು ಯಾರ ಮೇಲೂ ಹಾಕಿದ ಹಾಗೆ, ಮಕ್ಕಳ ಜೊತೆಯಲ್ಲಿ ಜಗಳ ಆಡಿ ಏನೋ ಕೋಪವನ್ನು ಯಾರ ಮೇಲೂ ತೀರಿಸಿದ ಹಾಗೆ ಮಾಡುವಂಥ ಸಾಧ್ಯತೆಗಳಿದೆ. ಸ್ವಲ್ಪ ಮಾತಿನಲ್ಲಿ ಜಾಗ್ರತೆ ಹೇಳುವಂಥದ್ದು ಬೇಕು. ನಿಮಗೂ ಸಹಿತವಾಗಿ ಈಶ್ವರ ಆರಾಧನೆ. ಜನ್ಮಶನಿ ಹೇಳುವಂಥದ್ದು ಇನ್ನೂ ಐದು ವರ್ಷ ಹೇಳುವಂಥದ್ದು, ಜನ್ಮಶನಿ ಎರಡೂವರೆ ವರ್ಷ, ಧನಸ್ಥಾನದಲ್ಲಿ ಮ ಮೇಷರಾಶಿಯಲ್ಲಿ ಎರಡೂವರೆ ವರ್ಷ, ಇವೆಷ್ಟು ಪರೀಕ್ಷೆಯ ಒಂದು ಶನಿಯ ಪ್ರಭಾವ ಕೊಡ್ತಕ್ಕಂಥ ಸ್ಥಾನಗಳು. ಮೀನರಾಶಿಯವರು ಸ್ವಲ್ಪ ಜಾಗ್ರತೆ ಇಟ್ಕೊಂಡು ವ್ಯವಹಾರವನ್ನು ಮಾಡಿ ಇವತ್ತಿನ ದಿವಸ ನೀವು ಸಹಿತವಾಗಿ ಈಶ್ವರ ಆರಾಧನೆ ಮಾಡಿ ಈಶ್ವರ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಪಂಚ ಪಂಚಾಕ್ಷರಿಯನ್ನು ಹೇಳುವಂಥದ್ದರಿಂದಾಗಿ ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಾಶವಾಗುತ್ತೆ. ಶುಭವಾಗಲಿ ವೀಕ್ಷಕರೇ. ಇವಿಷ್ಟು ಇವತ್ತಿನ ಮೇಷದಿಂದ ಮೀನ ಪರ್ಯಂತವಾದ ದ್ವಾದಶ ರಾಶಿಗಳ ಫಲಾಫಲ ವಿಮರ್ಶೆ. ಶುಭ ಫಲ ಯಾರಿಗಿದೆ, ಅಶುಭ ಫಲ ಯಾರಿಗುಂಟು, ಅಶುಭ ಫಲ ಇದ್ದಂಥ ವ್ಯಕ್ತಿಗಳಿಗೆ ಪರಿಹಾರ ಹೇಳುವಂಥದ್ದು ಯಾವ ದೇವತಾ ಆರಾಧನೆ ಮಾಡಬೇಕು ಹೇಳುವಂಥದ್ದನ್ನು ಜ್ಯೋತಿಷ್ಯ ಮುಖಾಂತರ ಯಾವ ರೀತಿಯಾಗಿ ತಿಳಿಸಿದ್ದಾರೆ ಅದನ್ನು ನಿಮ್ಮ ಮುಂದೆ ತೆರೆದಿಟ್ಟಿದ್ದೇನೆ. ಯಾರ್ಯಾರಿಗೆ ಎಲ್ಲ ರಾಶಿಯವರಿಗೂ ಸಹಿತವಾಗಿ ಇವತ್ತಿನ ದಿವಸ ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಮಾನಸಿಕವಾಗಿ, ಶಾರೀರಿಕವಾಗಿ, ಆರ್ಥಿಕವಾಗಿ, ಕೌಟುಂಬಿಕವಾಗಿ, ಸರ್ವತೋಮುಖವಾಗಿ, ಸಾಮಾಜಿಕವಾಗಿ ಸುಖ ಸಂತೋಷವನ್ನು ಭಗವಂತ ಪ್ರಾರ್ಥನೆ ಮಾಡಿಕೊಳ್ಳಿ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸುವಂಥ ಸಂದರ್ಭ. ನಾಳೆ ಇದೇ ಹೊತ್ತಿಗೆ ಮತ್ತೆ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.